JDS ಯುವರಾಜ ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದೀಗ ಪಕ್ಷ ಸಂಘಟನೆಗೆ nikhil kumaraswamy ಮುಂದಾಗಿದ್ದಾರೆ. ಪಕ್ಷ ಸಂಘಟನೆಯಲ್ಲಿ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಹಾಸನಕ್ಕೆ ತೆರಳಿ ಹಿರಿಯ ನಾಯಕರನ್ನ ಭೇಟಿಯಾಗಿ ಒಂದು ಸುತ್ತಿನ ಸಭೆಯನ್ನ ಕೂಡ ನಡೆಸಿದ್ದಾರೆ nikhil kumaraswamy. JDS ಯುವರಾಜ ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಬಹುತೇಕ ಫಿಕ್ಸ್ ಆಗಿದೆ. ಶೀಘ್ರದಲ್ಲೇ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಒಲಿದು ಬರಲಿದೆ. ಜೆಡಿಎಸ್ ರಾಜ್ಯಾಧ್ಯಕ್ಷರ ಆಯ್ಕೆಗೆ ನಿಖಿಲ್ ಹೆಸರು ಕೂಡ ಫೈನಲ್ ಆಗಿದೆ. ಕೇಂದ್ರದಲ್ಲಿ H D Kumaraswamy ಸಚಿವರಾಗಿದ್ದಾರೆ, ಬ್ಯುಸಿ ಆಗಿದ್ದಾರೆ. ಹೀಗಾಗಿ ರಾಜ್ಯದತ್ತ ಗಮನ ಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಚ್ಡಿಕೆ ವಿರುದ್ಧವೇ ಶಾಸಕರಿಂದ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಜೆಡಿಎಸ್ ಶಾಸಕರ ಅಸಮಾಧಾನ ಶಮನಕ್ಕೆ ಎಚ್ಡಿಕೆ ಪ್ಲಾನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಎಚ್ ಡಿ ದೇವೇಗೌಡರು ಕೂಡ ಹೇಳಿದಂತೆ ಅವರ ಮಾರ್ಗದಂತೆ nikhil kumaraswamy ಅವರು ಕೂಡ ನಡೆದುಕೊಳ್ತಾ ಇದ್ದಾರೆ. ಈಗಾಗಲೇ ಹಾಸನಕ್ಕೆ ತೆರಳಿ ಹಿರಿಯ ನಾಯಕರನ್ನ ಭೇಟಿಯಾಗಿ ಒಂದು ಸುತ್ತಿನ ಮಾತುಕತೆಯನ್ನ ನಡೆಸಿದ್ದಾರೆ. ಒಂದು ಕಡೆ ಸಚಿವರಾಗಿದ್ದಾರೆ H D Kumaraswamy. So ಈ ಹಿನ್ನೆಲೆಯಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ರಾಜ್ಯದತ್ತ ಗಮನ ಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಷ್ಟವಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಇಲ್ಲಿ ಪಕ್ಷವನ್ನ ಬಲಪಡಿಸುವಂತಹ ಕೆಲಸವನ್ನ ಮಾಡೋದಕ್ಕೆ ಜೆಡಿಎಸ್ ಮುಂದಾಗ್ತಾ ಇದೆ. ಅಪ್ಪನ ಮಾರ್ಗದರ್ಶನ, ತಾತನ ಮಾರ್ಗದರ್ಶನದಂತೆ ಇದೀಗ nikhil kumaraswamy ಪಕ್ಷವನ್ನ ಬಲಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ ಸ್ವಪಕ್ಷದಲ್ಲಿಯೇ. ರಾಜ್ಯದಲ್ಲಿ ಪಕ್ಷದ ಉಳಿವಿಗಾಗಿ ದೊಡ್ಡಗೌಡರು ಬಿಗ್ ಪ್ಲಾನ್ ಮಾಡಿದ್ದಾರೆ. ಯುವರಾಜ ನಿಖಿಲ್ಗೆ ಪಟ್ಟ ಕಟ್ಟೋದಕ್ಕೆ ಎಚ್ಡಿಕೆ ಮುಂದಾಗಿದ್ದಾರೆ. ಮಗ ನಿಖಿಲ್ಗೆ ಪಟ್ಟ ಕಟ್ಟುವ ಕುಮಾರಸ್ವಾಮಿ ಕನಸು ನನ್ಸಾಗುತ್ತಾ? ಈಗಾಗಲೇ ರಾಜ್ಯಾದ್ಯಂತ ಪಕ್ಷ ಸಂಘಟನೆಗೆ ನಿಖಿಲ್ ಮುಂದಾಗಿದ್ದಾರೆ. ದೊಡ್ಡಗೌಡರ ಸಲಹೆ ಮೇರೆಗೆ ರಾಜ್ಯಾದ್ಯಂತ ನಿಖಿಲ್ ಪ್ರವಾಸ ಮಾಡ್ತಾ ಇದ್ದಾರೆ. ಜಿಲ್ಲಾವಾರು ಸಭೆಗಳ ಮೂಲಕ ಪಕ್ಷ ಸಂಘಟನೆಗೆ ನಿಖಿಲ್ ಒತ್ತನ್ನ ಕೊಡ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ಗೆ ತಯಾರಿ ನಡೆಸ್ಕೊಳ್ತಾ ಇದ್ದಾರೆ. ದಳಪತಿಗಳ ಭದ್ರಕೋಟೆ ಹಾಸನದಿಂದಲೇ ಕ್ಷೇತ್ರ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರಿನಲ್ಲಿ ಶಾಸಕರು ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಜೆಡಿಎಸ್ನಲ್ಲಿ ನೆಲೆಯನ್ನ ಕಳೆದುಕೊಂಡಿದ್ದಾರೆ ಒಂದ್ ಕಡೆ nikhil kumaraswamy. ಈ ಹಿನ್ನೆಲೆಯಲ್ಲಿ ಹೇಗಾದ್ರೂ ಮಾಡಿ ಮಗ ನಿಖಿಲ್ನನ್ನ ಎಲ್ಲಾದ್ರೂ ಒಂದ್ ಕಡೆ ಫಿಕ್ಸ್ ಮಾಡಬೇಕು. ಸತತ 3 ಬಾರಿ ಸೋತಿದ್ದಾರೆ nikhil kumaraswamy. ಈ ಹಿನ್ನೆಲೆಯಲ್ಲಿ ಹೇಗಾದ್ರೂ ಮಾಡಿ ಮಗನನ್ನ ರಾಜಕೀಯದಲ್ಲಿ ಬೆಳೆಸಬೇಕು, ಉಳಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಚ್ ಡಿ ದೇವೇಗೌಡರು, H D Kumaraswamy ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ದುರ್ಗೇಶ್, ಫೋನು ಸಂಪರ್ಕದಲ್ಲಿ ಸಿಗ್ತಾ ಇದ್ದಾರೆ. ಎಸೇನು ದುರ್ಗೇಶ್, nikhil kumaraswamy ಸತತ 3 ಬಾರಿ ಸೋತಿದ್ದಾರೆ. ಹೇಗಾದ್ರೂ ಮಾಡಿ ಪಕ್ಷದಲ್ಲಿ ಉಳಿಸ್ಕೊಳ್ಬೇಕು, ಪಕ್ಷದಲ್ಲಿ ಅವರು ನೆಲೆ ಊರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಆಗ್ತಾ ಇದೆ. ಇದೀಗ ರಾಜ್ಯಾಧ್ಯಕ್ಷರ ಪಟ್ಟ ಕಟ್ಟೋಕ್ ಫಿಕ್ಸ್ ಆಗಿದೆ. ನಿಜಕ್ಕೂ ಇದು ಸಾಧ್ಯನಾ, ಕಷ್ಟ ಸಾಧ್ಯ ಅಲ್ವಾ ಅಂತ?
ಖಂಡಿತ ರಮ್ಯಾ, ಏನು ರಾಜ್ಯದಲ್ಲಿ ಜೆಡಿಎಸ್ನ ಒಂದು ಸೋಲನ್ನ ಕಂಡಿತ್ತು, ಅದರ ಬಗ್ಗೆ 2023ರಲ್ಲಿ ಹೀನಾಯವಾಗಿ ಸೋಲನ್ನ ಕಂಡಿದ್ರು ಕೂಡ ಇದೀಗ 2028ರ ಚುನಾವಣೆಯ ಒಂದ್ ಕಡೆ ಮುಂದಾಲೋಚನೆ ಮಾಡಿದ್ರೆ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳನ್ನ ಯಾವಾಗ ಬೇಕಾದ್ರೂ ಕರೆಯಬಹುದು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರುವಂತದ್ದು. ಹೀಗಾಗಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ಗಳಲ್ಲಿ ಜೆಡಿಎಸ್ ಅನ್ನ ಪಕ್ಷವನ್ನ ಸಂಘಟನೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದ್ ಕಡೆ ಚಿಂತನೆ ನಡೆದಿರುವುದು ಒಂದ್ ಕಡೆ ಆದ್ರೆ, ಇತ್ತ nikhil kumaraswamy ಅವರ ಪಟ್ಟಾಭಿಷೇಕಕ್ಕೆ ಈಗಾಗಲೇ ಕೌಂಟ್ ಡೌನ್ ಶುರು ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೊಡ್ಡಗೌಡರು ತಿಂಗಳಲ್ಲಿ ಒಂದೆರಡು ಮೂರು ಪ್ರೆಸ್ ಮೀಟ್ ಅನ್ನ ಮಾಡಿ ರಾಜ್ಯದ ಜೆಡಿಎಸ್ ಪಕ್ಷ ಉಳಿಬೇಕು ಅನ್ನೋದು ಒಂದ್ ಕಡೆ ಆಲೋಚನೆ ಆದ್ರೆ, ಇತ್ತ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿರೋದ್ರಿಂದ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಮತ್ತು ಜೆಡಿಎಸ್ ನಾಯಕರ ಒಂದು ಒಗ್ಗಟ್ಟಿಗೆ ಒಂದು ಸಾಕಷ್ಟು ಶ್ರಮವನ್ನ ಆಗ್ತಾ ಇಲ್ಲ, ಕುಮಾರಸ್ವಾಮಿ ಅವರು ಕೆಲವೊಂದಿಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಶಾಸಕರೇ ನೇರವಾಗಿ ಮಾಡಿದ್ರು. ಕೆಲವೊಂದಿಷ್ಟು ಶಾಸಕರು ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ ಮೇಲೆ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಉಳಿಗಾಲ ಇಲ್ಲ ಅನ್ನುವಂತ ಪ್ರಶ್ನೆಯಲ್ಲಿ ಕಾಂಗ್ರೆಸ್ ಅನ್ನ ಸೇರ್ತಾರ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇತ್ತು. ಹೀಗಾಗಿ ಯುವ ರಾಜ್ಯಾಧ್ಯಕ್ಷ, ಯುವ ನಾಯಕ ಆಗಿರುವಂತಹ nikhil kumaraswamy ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದಕ್ಕೆ ದೊಡ್ಡಗೌಡರು ದೊಡ್ಡ ಚಿಂತನೆಯನ್ನ ನಡೆಸಿದ್ದಾರೆ. ಅದರ ಜೊತೆ ಜೊತೆಗೆ ಕುಮಾರಸ್ವಾಮಿ ಅವರ ಮಾರ್ಗದರ್ಶನ, HDD ಅವರ ಸಲಹೆ ಮೂಲಕ ಇವತ್ತು ಜೆಡಿಎಸ್ ಒಂದು ರಾಜ್ಯಾಧ್ಯಕ್ಷ ಪಟ್ಟಕ್ಕೆ nikhil kumaraswamy ಅವರನ್ನ ತಂದು ಕೂರಿಸುವ ಮೂಲಕ ರಾಜ್ಯದಲ್ಲಿ ಸಂಘಟನೆ ಮತ್ತು ಯುವ ನಾಯಕರನ್ನ ಸೃಷ್ಟಿಸುವ ಮೂಲಕ ಮುಂಬರುವ 2028ರ ಚುನಾವಣೆ ಮತ್ತು ಜೆಡಿಎಸ್ಗೆ ರಾಜ್ಯದಲ್ಲಿ, ದೇಶದಲ್ಲಿ ಯಾವ ರೀತಿ ಪಕ್ಷವನ್ನ ಸಂಘಟನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಚಿಂತನೆ ನಡೆದಿರುವಂತದ್ದು.
Okay,
ಹೀಗಾಗಿಯೇ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ nikhil kumaraswamy ಸೂಕ್ತ ಅನ್ನೋದು ಬಹಳಷ್ಟು ಚರ್ಚೆ ಆಗಿತ್ತು.
right,
ಕೆಲವೊಂದಿಷ್ಟು ಕಡೆ GT Deve Gowda ಅವರು ಕೋರ್ ಕಮಿಟಿ ಅಧ್ಯಕ್ಷರಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈ ಹಿಂದೆ ರೇವಣ್ಣ ಅವರು ಕೂಡ nikhil kumaraswamy ಅವರಿಗೆ ಟಿಕೆಟ್ ಅನ್ನು ನೀಡೋದಕ್ಕೂ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈಗ nikhil kumaraswamy ಮತ್ತು ರಾಜ್ಯಾಧ್ಯಕ್ಷ ಆದ್ರೆ GT ದೇವೇಗೌಡರು ಯಾವ ರೀತಿ ತೀರ್ಮಾನಗಳನ್ನ ತೆಗೆದುಕೊಳ್ತಾರೆ, ಅದ್ರ ಜೊತೆಗೆ ರೇವಣ್ಣ ಅವರ ಕುಟುಂಬ ಈಗಾಗಲೇ ಏನು ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಸ್ಥಾನಗಳನ್ನ ಕಳೆದುಕೊಂಡಿದೆ.
okay
ಸೂರಜ್ ರೇವಣ್ಣ ಅವರ ವಿಚಾರವನ್ನು ಕೂಡ ಇಲ್ಲಿ ಬಹಳಷ್ಟು ಗಂಭೀರವಾಗಿ ಅವ್ರ ಮೇಲೆ ಕೇಸ್ ಇರೋದ್ರಿಂದ ಅನಿವಾರ್ಯವಾಗಿ nikhil kumaraswamy ಅವರ ಒಂದು ಪಟ್ಟಾಭಿಷೇಕಕ್ಕೆ ಕೌಂಟೌನ್ ಮುಂದಾಯ್ತಾ ಶುರುವಾಯ್ತಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇದರ ಹಾಸನದಿಂದಲೇ nikhil kumaraswamy ಈಗಾಗಲೇ ಪ್ರವಾಸವನ್ನ ಆರಂಭಿಸಿ ಜೆಡಿಎಸ್ನ ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ.
okay Durgesh,
ಶಾಸಕರ ಅಸಮಾಧಾನವನ್ನ ಶಮನಕ್ಕೆ ಮುಂದಾಗಿರುವಂತದ್ದು Ramya.
right Durgesh, thank you ತಮ್ಮೆಲ್ಲ ಮಾಹಿತಿಗಾಗಿ.